ಅಲ್ಲ, ಆ ಕೋನ್ ಬಾಯಿಗೆ ಹೆದ್ರಂಗಿಲ್ಲ, ಗುಂಡಿಗೆ ಹೆದ್ರಂಗಿಲ್ಲ, ದಾಳಿಗೆ ಹೆದ್ರಲ್ಲ, ಈ ಫೋನಿಗೆ ಹೆದರ್ಬೇಕಾಗೈತಿ ಈಗ ಪಟ್. ಅವ್ರ ಫೋನೇ ತಗೊಳ್. ಗಂಟೆಗೆ ನೀವು ಹೋಲಿದ್ರ ನೀನ್ ಬಿಟ್ಟು ಬರ್ತಾನ ಸುಮ್ಮರಪ್ಪ ಯಪ್ಪ. ಯಾ ನಿನ್ ಗಂಡನ ಇಷ್ಟು ಪ್ರೀತಿ ಇರೋದು ಯಾವಾಗ ನೋಡಿದ್ ಬಿಡವ. ಸಾಕ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಸ್ನೇಹಿತರೆ, ಇವತ್ತು ಈ ಸರಿ ಇವತ್ತಲ್ಲ ಈ ಸರಿ ಹೊಯ್ಯಪ್ಪಳ ಮಾಡಕ್ಕೆ ಹಾಕೊಂಡಿರೋ ಒಂದು ದಿನ ಏನೈತಿ ತುಂಬ ಕೆಟ್ಟದಾಗೈತಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಪ್ರತಿ ವರ್ಷ ಅಕ್ಕರ ಮನೆ ಮಾಡ್ಬಿಡ್ತಿದ್ವಿ, ಹಂಗಾಗಿ ಹಪ್ಪಳ ಮಾಡ್ತೀವೋ ಇಲ್ವೋ ಅನ್ನಂಗಾಗಿತ್ತು. ಈ ವರ್ಷ ಇಲ್ಲಿ ಹಪ್ಪಳ ಮಾಡಕ್ಕೆ ಹಾಕೊಂಡ್ವಿ, ಸ್ವಲ್ಪ ಜಾಸ್ತಿ ಹಪ್ಪಳ ಮಾಡೋಣ ಅಂತ ಹೇಳಿ ಎಲ್ಲ ಎಡಬಟ್ಟು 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 ನಿನ್ನೆ ರೆಡಿ ಮಾಡಿಟ್ವಿ. ರೆಡಿ ಮಾಡಿಟ್ಮೇಲೆ ಇಲ್ಲೇ ಹಂಸ್ಬಾವ್ಯಾಗ hoihappala ಹಿಟ್ಟು ಹಾಕ್ಕೊಡ್ತಾರಂತ ಹೇಳಿದ್ರು. ಅವ್ರದ್ದು ನಿನ್ನೆ ಶಾಪು ಕ್ಲೋಸ್ ಆಗಿತ್ತು. ಆಮೇಲೆ ಫೋನ್ ಮಾಡಿದ್ರೆ ಫೋನು ಸ್ವಿಚ್ ಆಫು. ಸಾಯಂಕಾಲ ಎಷ್ಟು ನಾಲ್ಕೂವರೆ ಐದು ಗಂಟೆಗೆ ಫೋನ್ ಆನ್ ಆದ್ರೆ ಅವ್ರು ಹೇಳಿದ್ದು ಹಿರೇಕೊಂಟಾಗ ಒಂದೈತಿ ಹಾಕಿಸ್ಕೊಂಬರ್ರಿ ಅಂತಂದ್ರೆ. ಅಲ್ಲಿಗೆ ಹೋಗೋ ಅಷ್ಟರಲ್ಲೇ ಮಳೆ ಗಾಳಿ ಸ್ಟಾರ್ಟಾಗಿ ಅರ್ಧ ಕನ ಕರೆಂಟ್ ಹೋಗಿ ರಾತ್ರಿ ಹನ್ನೆರಡು ಗಂಟೆಗೆ ಹಿಟ್ಟನ್ನ ಹಾಕಿಟ್ಟಾರ. ಈಗ ಬೆಳಗ್ಗೆ ಇಸ್ಕೊಂಬಂದಾರ ಹೋಗಿ ನೋಡ್ರಿ. ಅದು ಹಿಟ್ಟು ಹೆಂಗೆ ಅಂತಂದ್ರೆ ಇಷ್ಟು ತಳ್ಳು ಹಿಟ್ಟಾಗೈತಿ. ಆಮೇಲೆ ನೀವು ನಿನ್ನೆ ಅಕ್ಕಿನೂ ನೋಡಿದ್ರಿ ಎಷ್ಟೊಂದು ಇದ್ವು ಅಂತ ಹೇಳಿ. ಇದ್ರ ಹಿಟ್ಟು ಆಲ್ರೆಡಿ ಅವ್ರು ಹೊಡೆದು ಬಿಟ್ಟಾರ. ಅದಂತೂ ನಮಗೆ ಭಾಳ ಡೌಟ್ ಐತಿ, ಯಾಕಂದ್ರೆ ಇಷ್ಟೊತ್ತನ ಹಿಟ್ಟು ಜಾಸ್ತಿ ಆಗ್ಬೇಕಿತ್ತು ಅದು ಅಂತ ಹೇಳಿ. ಇನ್ನು ಮಾಡೋಣ ಅಂದ್ರೆ ಸಿಲಿಂಡ್ರ್ ಒಂದು ಖಾಲಿ ಆಗೈತೆ. ಸಿಲಿಂಡ್ರಿಂದ ಕಾಮಿಡಿನೂ ಕಾಮಿಡಿ ನಮ್ಮ ಮನ್ಯಾಗ. ಇಡಪ್ಪ ಜೇ ಚಲ್ಲಿ
ಸಿಲಿಂಡ್ರಿಂದ ಕಾಮಿಡಿ.
ಇಷ್ಟು ಹಿಟ್ಟಿದೆ ಈಗ.
ನಮಗೆ ಸಿಲಿಂಡ್ರಿಂದ.
ಗಂಟೆಗೆ ನೀವು ಹೋಲಿದ್ರ ನೀನ್ ಬಿಟ್ಟು ಬರ್ತಾನ ಸುಮ್ಮರಪ್ಪ ಯಪ್ಪ. ಯಾ ನಿನ್ ಗಂಡನ ಇಷ್ಟು ಪ್ರೀತಿ ಇರೋದು ಯಾವಾಗ ನೋಡಿದ್ ಬಿಡವ. ಸಾಕ. ಇದೆ ಮರ್ಯಾದೆ ತೆಗಿತಿ.
ನಿಮಗೇನ್ ಗೊತ್ತಪ್ಪ ಅಣ್ಣ, ನಮ್ ತಮ್ಮ ಸಿಲಿಂಡರ್ ಇಲ್ದಂಗ ಕುಂತಾಳ ಅಂತ ಹಾಕ್ತಾಳ ಯೂಟ್ಯೂಬ್ನ್ಯಾಗ.
ಮರ್ಯಾದೆ ತೆಗಿತಾಳ. ಮಧು ಅಕ್ಕನ ಮಕ್ಕಳು ನೋಡ ಆತಾವ. ಅಯ್ಯಪ್ಪ, ಹುಡ್ರು ಉಪಯೋಗ ಇಲ್ಲ. ನಾನು ಮರ್ಯಾದೆ ಕಾಪಾಡ್ಕೊಂತ ಹೊಂಟನೆ, ಮರ್ಯಾದೆ ತೆಗಿತಾಳ.
ನೋಡಿ ಸ್ನೇಹಿತರೆ, ಮರ್ಯಾದೆ ತೆಗಿತೇನಂತೆ
ನೀರು ತಂಬೋಗಲೇ ತಮ್ಮ ಒಂದಾರಿ.
ಸಗಣಿ ಕಸ ತೆಗಿಬೇಕು, ನೀ ತೆಗಿತೀನಿ ಸಗಣಿ ಕಸ.
ಅಯ್ಯೋ,
ನೋಡಿ. ಸಗಣಿದ ಕಸ ತೆಗಿಯಕ್ ನಮ್ಗ ಹೇಳ್ತಾನ ಮನೆ ಬಂದವ್ರಿಗೆ.
ಯಾಕೋ ಎಲ್ಲ ತೆಗಿದಿ ಸಿ ನೀನ್ ಮರ್ಯಾದೆ ತೆಗ್ದಿ ನಮ್ದ. ಏ ನೀನ ತಾಯಿ ಬಾ, ಮತ್ ನನ್ ತಲೆ ಹಾಪ್ ಮಾಡ್ಬೇಡ್ರ. ಏನ ಡಿ ಅಷ್ಟು ಏನಾರ ಒತ್ತಿ ಡ್ರೀಟ್ ಮಾಡಿ ಇಟ್ಬಿಡ್ತಾನಂತಲ.
ಅಕೌಂಟ್ ಹ್ಯಾಕ್ ಮಾಡ್ತೀನಿ ತಡಿ ನಿಂದ.
ನನ್ನ ಅಕೌಂಟ್ ನೀ ಹ್ಯಾಕ್ ಮಾಡ್ತೀಯ?
ಅಯ್ಯೋ,
ಮಾಡಲ್ಲ ಅದ್ದಲೆ ಅಂತಾನಲ್ಲೇ ಮಾಡಲ್ಲ. ಸುಮ್ಮನೆ ಇರ್ಲಿ, ಕಣ್ಣ ನೀರು ಬಂದು ನಕ್ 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 ನಕ್.
ಯಾಕೆ ಮಾಡಿದ್ರೆ ಡಿಲೀಟ್ ಮಾಡ್ಬೋದು.
ಯಪ್ಪ, ಸಿಲಿಂಡ್ರ್ ವ್ಯವಸ್ಥೆ ನೀರು.
ನೀರ್ನ ನೀರ್ನ ತರ್ತಾನೆ ನಮ್ಮ ವ್ಯಾಳ್ ಹುಲಿ ಎದ್ದು ಬಂದ್ರೆ ನೀರ್ ಎಷ್ಟೊತ್ತು ಬರೋದು?
ಚಾ ಮಾಡ್ಕೊಡ್ರವ.
ಚಾ ಬರೇ ಚಾ ಇಲ್ಲ,
ನೇ ಚಾ ಬೇಕು ತಂಡಿ.
ಮತ್ತೆ ಹಾಲ್ ಕರಿ ಹೋಗ.
ಗ್ಯಾಸ್ ಇಲ್ಲ ತೆಗೆ, ಚಾ ಮಾಡ್ಕೊಡಲ್ಲ, ಬರೀ ಚಾ ಚಾ ಚಾ.
ಸಿಲಿಂಡ್ರ್ ತಮ್ಮ.
ಬಸವರಾಜಕ್ಕಂಕಿಂತ ಬಲ ಆಗಿ ನೋಡು ಚಾ ಕುಡಿಯೋದ್ರಾಗ.
ಜಾಸ್ತಿ ಕುಡಿಬಾರ್ದಲ್ಲ ಸುರ್ಪಾನ ನಾಮಿ.
ಅಲ್ಲ, ಇವ್ನು ಸುರ್ಪಾನ ಕೊಡೋಣ, ಜೋಳ ಹಾಕಿ ಕೊಡೋಣ, ಅಲ್ಲಿ ಇವನು ಸುರ್ಪಾನ ಕೊಡೋಣ.
ಹ್ಮ್.
ಎಣ್ಣೆ ಮಾ ಎಣ್ಣೆ ದೊಡ್ಡ ರೇಟ್ ಐತಿ
ಏನು?
ಎಣ್ಣೆ.
ಹ್ಮ್
ಮತ್ತ ಜ್ವಾಳ ಎರಡು ಕೆ ಜಿ ಎಲ್ಲ ಹತ್ತು ಕೆ ಜಿ ಬರ್ತಾವ ಎಣ್ಣೆ ಒಳಗ.
ಏನ್ ವ್ಯವಸ್ಥೆ ಇಲ್ಲದ್ರ ಹಪ್ಳ ಹಪ್ಳ.
ಎಂತ ತಮ್ಮದಾನ, ಜೋಳ ಕೊಡಪ್ಪ ಅಕ್ಕಿ ಕೊಡಪ್ಪ ಅಂತ ನಾವಂತ ದುಡ್ಕೊಂಡ್ ತಿನ್ನೋರು, ಒಂದ್ ಸುರ್ಪಾನ ಕೊಡ್ತಾನಂತ.
ಮರ್ಯಾದೆ ತೆಗ್ದೆ ಅದನ್ನ. ಯವ್ವ ಐತು ಚೀಲ ಒಯ್.
ಯಾಕ್ ಬೇಕವ ಮತ್ತಂದ್ರ ಹಂಗ ಹಾಕ್ಬಿಟ್ಟಾಳಕ್ಕೆ ಅಂತಂದು ಒಯ್ತ್ ನೋಡಿ ಚೀಲ ಅಂತ ನೋಡಿ. ಅಪ್ಪ
ತಮ್ಮ, ನೀರ್ ತರ್ಬಾರ್ಲೇಪ್ಪ, ಅಂಬ್ಲಿ
ಅಲ್ಲಿ ಮರ್ಯಾದೆ ತಡಿ ಒಂದ್ ಸ್ವಲ್ಪ.
ಏ ತರ್ತಾನ್ ಬಿಡ ನೀರು, ಸುಮ್ಮನೆ
ಮಾಡ್ಬೇಕು. ಅಂಬ್ಲಿ.
ನಾ ಸಗಣಿ ಕಸ ತೆಗಿಬೇಕು ತಡಿ ವಾಯ್ ವಾ.
ತರ್ತಾನ. ನೀವು ಹೋಗ ಬೈಯತ್ ಸಗಣಿ ತೆಗಿಯಕ್ ಹೋಗು.
ನೀ ಹಾಲು ಕರಿಯೋದು ಏಟೊತ್ತಿಗೆ ಕರಿತಿ?
ಒಂದ್ ಚಾ ಮಾಡ್ಕೊಟ್ರಿಪ್ಪ.
ಬೆಳಗ್ಗೆ ಬೇಗ ಎದ್ದು hoihappala ಮಾಡೋಣ ಅಂತ ಹೇಳಿ ನಾಲ್ಕು ಗಂಟೆಗೆ ಎದ್ವಿ. ಎದ್ದು ಹೋಗಿ ಗ್ಯಾಸ್ ಆನ್ ಮಾಡ್ತೀವಿ. ಸೊ ಗ್ಯಾಸೇ ಆನ್ ಆಗ್ತಿಲ್ಲ, ನೈಟೇ ಸಿಲಿಂಡ್ರ್ ಖಾಲಿಯಾಗಿ ಹೋಗಿದೆ. ಸೊ ಇದಕ್ಕೋಸ್ಕರ ನಕ್ಕು ನಕ್ಕು ಕಣ್ಣಲ್ಲೆಲ್ಲ ನೀರು ಬಂದೋಯ್ತು ನನಗೆ.
ಅಲ್ಲ, ಆ ಕೋನ್ ಬಾಯಿಗೆ ಹೆದ್ರಂಗಿಲ್ಲ, ಗುಂಡಿಗೆ ಹೆದ್ರಂಗಿಲ್ಲ, ದಾಳಿಗೆ ಹೆದ್ರಲ್ಲ, ಈ ಫೋನಿಗೆ ಹೆದರ್ಬೇಕಾಗೈತಿ ಈಗ ಪಟ್. ಅವ್ರ ಫೋನೇ ತಕೊ.
ಇನ್ನು ನಮ್ಮ ದೊಡ್ಡಕ್ಕಗೆ ಒಂದೇ ಟೆನ್ಷನ್ನು, ಯಾವಾಗ hoihappala ಮಾಡಿ ನಾನು ಊರಿಗೆ ಹೋಗ್ತೇನೋ ಅಂಥೇಳಿ. ಯಾಕೆಂದರೆ ಅವಳು ವಾಪಸ್ ಊರಿಗೆ ಹೋಗಲೇಬೇಕು, ಮಾಮ ಕೆಲ್ಸಕ್ಕೆ ಹೋಗ್ತಾರಲ್ವ, ಸೊ ಅಲ್ಲಿ ಅಡುಗೆ ಮಾಡೋದಕ್ಕೆ ಯಾರೂ ಇಲ್ಲ. ಸೊ ಹೋಟ್ಲಲ್ಲೂ ಕೂಡ ಮಾಮ ಊಟ ಮಾಡಲ್ಲ ಅಂಥೇಳಿ ಬೇಗ ಆದರೆ ಬೇಗ ಹೋಗ್ತೀನಲ್ಲ ಅಂತ ಹೇಳಿ ಅವಳು ಅವಸರ ಮಾಡ್ತಾಯಿದ್ಲು. ಸಿಲಿಂಡ್ರ್ ಬರೋದು ಎಷ್ಟೊತ್ತಾಗುತ್ತೋ ಏನೋ, ಅದ್ರಲ್ಲಿ ಬೇರೆ ಹಿಟ್ಟು ಬೇರೆ ಸ್ವಲ್ಪ ತೆಳುವಾಗಿತ್ತಲ್ವ, ಹಾಗಾಗಿ ಅದಕ್ಕೆ ಸ್ವಲ್ಪ ನೀರು ನಾವು ಕುದಿಯಿಟ್ಟು ಈ ಮುದ್ದೆಗೆಲ್ಲ ಕೊಟ್ರಿ ಮಾಡ್ಕೊಳ್ತೇವಲ್ವ, ಸೊ ಆ ಥರ ಕೊಟ್ರಿ ಮಾಡಿ ಹಾಕಿದರೆ ಸ್ವಲ್ಪ ಗಟ್ಟಿ ಆಗುತ್ತೆ ಅಂತ ಹೇಳಿ ಒಲೆ ಮೇಲೆ ಸ್ವಲ್ಪ ನೀರಿಟ್ಟು ಒಂದು ಅರ್ಧ ತಪಾಲೆ ಒಳಗಡೆ, ಒಂದು ಮೀಡಿಯಮ್ ಸೈಜ್ ತಪಾಲೆ ಒಳಗಡೆ ಒಂದು ಅರ್ಧ ತಪಾಲೆಯಷ್ಟು ಹಿಟ್ಟನ್ನ ತೊಗೊಂಡು ಕೊಟ್ರಿ ಮಾಡಿ ಅದಕ್ಕೆ ಹಾಕ್ಯಂಡ್ರೆ ಒಂದು ಸ್ವಲ್ಪ ಗಟ್ಟಿ ಆಕತಿ, hoihappala ಹಾಕಕ್ಕೆ ಚೆನ್ನಾಗಿ ಆಕತಿ ಅಂಥೇಳಿ ಈ ಐಡಿಯಾ ಮಾಡತ್ತಳ. ಕೊಟ್ರಿನ ಮಾಡಿ ಹಾಕೋದ್ರಿಂದ ಇನ್ನೊಂದು ಏನು ಅಂತಂದರೆ hoihappala ಎಲ್ಲೂ ಕೂಡ ಒಂದೂ ಹರಿಯೋದಿಲ್ಲ. ಬಟ್ ಇವತ್ತು ನಾವು ಜಾಸ್ತಿ ಕೊಟ್ರಿ ಮಾಡಿ ಹಾಕಕತ್ತೀವಿ, ಯಾಕಂದ್ರೆ ನೋಡಿದ್ರಲ್ವ ನೀವು ಹಿಟ್ಟು ಎಷ್ಟು ತಳ್ಳಗಾಗಿತ್ತು ಅಂಥೇಳಿ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿನ ನಾವು ಕೊಟ್ರಿ ಜಾಸ್ತಿ ಮಾಡೀವಿ, ಇಲ್ಲಾಂದ್ರೆ ಸ್ವಲ್ಪ ಮಾಡ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿ ಮಾಡ್ಕೊಂಡು ಮಾಡಿ ಮಾಡ್ಕೊಂಡು ಮಾಡ್ತಾಯಿದ್ವಿ. ಇವತ್ತೇನು ಮಾಡಿದ್ವಿ, ಕೊಟ್ರಿ ಮಾಡಿದ್ದೆಲ್ಲದನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡೀವಿ. ಇಲ್ಲಾಂದ್ರೆ ಸ್ವಲ್ಪ ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಕೊಟ್ರಿ ಮಿಕ್ಸ್ ಮಾಡ್ಕೊಂಡು ಮಾಡ್ತಾ ಹೋಗ್ತಿದ್ವಿ. ಎಲ್ಲೂ ಕೂಡ ಒಂದು hoihappalaನೂ ಕೂಡ ಒಂದು ತುಂಡು ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಬರೋದು. ಹಿಟ್ಟು ಭಾಳ ಅಂದ್ರೆ ಭಾಳ ಎಡವಟ್ಟಾಗಿತ್ತು. ಹಂಗೆ ರೀಸೆಂಟಾಗಿ ನಾವು ಬಾಂಡೆ ತಗೊಂಡ್ವಿ ಅಂತ ಹೇಳಿದ್ನಲ್ವ, ಸೊ ಆವಾಗ ನಾನು ಏನು ತೊಗೊಂಡಿದ್ದೆ ಅಂತಂದರೆ ಕಡುಬು ಮೇಕರ್ ಅಂತ ಹೇಳಿ ಬರುತ್ತೆ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು. ಗ್ಯಾಸ್ ಒಲೆ ಮೇಲೆ ದೊಡ್ಡ ಪಾತ್ರೆ ಇರುತ್ತೆ, ಅದರಲ್ಲಿ hoihappala ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಮನೇಲಿ ಯಾವಾಗಲಾದರೂ ಎಲ್ಲರೂ ಸೇರಿದಾಗ ಕಡುಬು ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂಥೇಳಿ ಆ ಥರ ಒಂದು ಕಡುಬು ಮೇಕರ್ನ ತೊಗೊಂಡಿದ್ದೆ. ಅದ್ರ ಜೊತೆಗೆ hoihappalದ ತಟ್ಟೆಗಳನ್ನ ತೊಗೊಂಡಿದ್ವಿ. ಸೊ ನಾವು ಎಟ್ ಎ ಟೈಮ್ ಎಷ್ಟು hoihappala ಮಾಡ್ತೀವಿ ಅಂತಂದರೆ ಒಂದೇ ಸಾರಿಗೆ ಹನ್ನೆರಡು ತಟ್ಟೆಗಳನ್ನ ಇಟ್ಟು hoihappala ಮಾಡ್ತೀವಿ. ಆ ಥರ hoihappala ಸ್ಟ್ಯಾಂಡು ನಾನೊಂದು ತೊಗೊಂಬಂದಿದ್ದೆ, ಹಾಗೆ ಅಕ್ಕ ಕೂಡ ಒಂದು ತೊಗೊಂಡು ಬಂದಿದ್ಲು. ಒಂದು hoihappala ಸ್ಟ್ಯಾಂಡು ಬೆಂದು ನಾವೆಲ್ಲ hoihappala ತೆಗಿಯೋ ಅಷ್ಟರಲ್ಲಿ ಇನ್ನೊಂದು ಸ್ಟ್ಯಾಂಡಲ್ಲಿ ಮತ್ತೆ ಹನ್ನೆರಡು hoihappala ಬೇಯ್ತವೆ. ಅಲ್ಲಿ ಟೈಮ್ ನಮಗೆ ವೇಸ್ಟ್ ಆಗಲ್ಲ, ಬೇಗ ಬೇಗ ಅನ್ನೋ ಥರನೂ ಆಗುತ್ತೆ, ಗ್ಯಾಸು ಕೂಡ ಸೇವ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಟ್ರಿಕ್ನ ಫಾಲೋ ಮಾಡ್ತೀವಿ. ಫೈನಲಿ ನಾವು hoihappalaಕ್ಕೆ ಹಿಟ್ಟನ್ನು ಒಂದು ಹದ ಅಂತ ಮಾಡಿಕೊಂಡು hoihappala ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಲ್ರೆಡಿ ಒಂದು ಸ್ಟ್ಯಾಂಡನ್ನ ಇಟ್ಟಿದ್ದೀವಿ. ಒಂದು ಸ್ಟ್ಯಾಂಡಲ್ಲಿ ಅಂದರೆ ಒಂದು ಖಾನೆ ಇರುತ್ತೆ. ಸೊ ಒಂದು ಸ್ಟ್ಯಾಂಡಲ್ಲಿ ಆರು ತಟ್ಟೆಗಳು ಕೂರ್ತವೆ. ಬಟ್ ನಾವೇನು ಮಾಡ್ತೀವಿ ಅಂದರೆ ಹನ್ನೆರಡು ತಟ್ಟೆಗಳನ್ನ ಕೂರಿಸ್ತೀವಿ. ಸೈಜ್ ನಾವು ಸ್ವಲ್ಪ ದೊಡ್ಡದು ಸಣ್ಣದು ಅನ್ನೋ ಥರ ತೊಗೊತೀವಿ. ಅಂದರೆ ಒಂದು ಹನ್ನೆರಡು ಸಣ್ಣ ತಟ್ಟೆ ತೊಗೊಂಡ್ರೆ ಒಂದು ಹನ್ನೆರಡು ದೊಡ್ಡ ತಟ್ಟೆಗಳನ್ನ ತೊಗೊಂಡಿದ್ವಿ ನಾವು. ಅಂದರೆ ಒಂದು ಡಜನ್ ದೊಡ್ಡ ತಟ್ಟೆ, ಒಂದು ಡಜನ್ ಸಣ್ಣ ತಟ್ಟೆ ತೊಗೊಂಡಿದ್ವಿ. ಹಾಗಾಗಿ ನಮಗೆ ಎರಡಕ್ಕೂ ಕೂಡ ಆಯ್ತದು. ಆರು ಸಣ್ಣವಿಟ್ಟರೆ ಆರು ದೊಡ್ಡವಿಟ್ಟು, ಅಂದರೆ ಸಣ್ಣವು ಮೇಲ್ಗಡೆ ಇಟ್ಟು ದೊಡ್ಡವನ್ನ ಕೆಳಗಡೆ ಇಡ್ತೀನಿ. ನೀವು ವೀಡಿಯೋನ ಕಂಪ್ಲೀಟಾಗಿ ನೋಡಿ ಗೊತ್ತಾಗುತ್ತೆ, ನಾನು ಅದರಲ್ಲಿ ತೋರಿಸಿದ್ದೀನಿ. ಸೊ ನನಗೆ ಕಂಪ್ಲೀಟಾಗಿ ವಿಡಿಯೋ ಮಾಡೋದಕ್ಕೂ ಕೂಡ ಆಗಲಿಲ್ಲ ಅದ್ರ ಹತ್ರ ಇಟ್ಕೊಂಡು, ಯಾಕೆಂತಂದರೆ ಅವಳು ಬೇರೆ ಅವಸರ ಮಾಡ್ತಾಯಿದ್ಲು. ನಾವು hoihappalಕ್ಕೆ ಕುತ್ಕೊಂಡಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಹತ್ತೂವರೆ ಹನ್ನೊಂದು ಗಂಟೆ ಆಗಿತ್ತು. ಸಿಲಿಂಡ್ರ್ ಬಂದು ನಾವು ಕೊಟ್ಟರೆ ಎಲ್ಲ ರೆಡಿ ಮಾಡಿಕೊಂಡು ತಟ್ಟೆಗಳನ್ನ ರೆಡಿ ಮಾಡಿಕೊಂಡು ಎಲ್ಲ ಮಾಡೋ ಅಷ್ಟರಲ್ಲಿ ಅಷ್ಟೊತ್ತಾಗೇ ಹೋಯಿತು. ಸೊ ನೋಡಿ, ಇಷ್ಟು ಈ ಥರ ಇರ್ಬೇಕು ಹಿಟ್ಟು. ಅಂದರೆ ನಾವು ಹಾಕಿದಾಗ ಒಂದೇ ಸಾರಿಗೆ ಇಳಿಯೋದು ಇಳಿದು ಹೋಗೋ ಥರ ಇತ್ತು ಅದು ಹಿಟ್ಟು. ನೀವೇ ನೋಡಿದ್ರಲ್ವ ಎಷ್ಟು ತಿಳಿವಿತ್ತು. ತಟ್ಟೆಗೆ ಹಾಕಿದ ತಕ್ಷಣ ನಾವು ದೋಸೆ ಹಿಟ್ಟನ್ನ ಹರಡ್ದ ಹಾಗೆ ಹರಡೋ ಥರ ಇತ್ತು. ಬಟ್ ಆ ಥರ ಆಗಬಾರ್ದದು. ಆ ಥರ ಆದರೆ ಅದು ತುಂಬ ಹರಿದೋಗ್ಬಿಡುತ್ತೆ. ನಾವು ಅದನ್ನು ಸ್ವಲ್ಪ ಕೈನ ಶೇಕ್ ಶೇಕ್ ಮಾಡಿದಾಗ ಮಾತ್ರ ಅದು ರೌಂಡ್ ಶೇಪಲ್ಲೇ ಬರಬೇಕು. ಆ ಥರ ಹಿಟ್ಟು ರೆಡಿ ಇದ್ದರೆ ಮಾತ್ರ hoihappala ತುಂಬ ಚೆನ್ನಾಗಿ ಬರುತ್ತೆ. ನಾವು ಅದೇ ಒಂದು ತಿಕ್ನೆಸ್ಸಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದಾಯಿತು. ಯಾಕಾದರೂ ಅಮ್ಮ ಮನೇಲಿ ಈ ಸರಿ hoihappala ಮಾಡೋಕೆ ಹಾಕ್ಕೊಂಡ್ವೇನೋ ಅಂತ ಅನ್ನೋ ಥರ ಫೀಲ್ ಆಗೋಯ್ತು. ಒಂದು ಯಾಕೆ ಈ ಸರಿ ಅಮ್ಮ ಮನೇಲಿ hoihappala ಮಾಡೋಕೆ ಹಾಕ್ಕೊಂಡಿದ್ದು ಅಂತಂದರೆ, ಅಮ್ಮನ ಮನೇಲಿ ದೇವ್ರ ಕಾರ್ಯ ಮಾಡೋದಿದೆ, ಹಾಗಾಗಿ ಬಂದಾಗ ಹಪ್ಪಳಗಳು ಜಾಸ್ತಿ ಬೇಕಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ hoihappala ಜಾಸ್ತಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಅಕ್ಕ ಆಲ್ರೆಡಿ ಅವ್ರ ಊರಲ್ಲಿ ಮಾಡ್ಕೊಂಡಿದ್ದಾಳೆ, ನಾನು ದಾವಣಗೆರೆಗೆ ಹೋಗಿ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಇದರಲ್ಲೇ ಸ್ವಲ್ಪ ತೊಗೊಂಡು ಹೋಗೋ ಪ್ಲ್ಯಾನ್ ಇದೆ, ನೋಡಬೇಕು ಹೇಗಾಗುತ್ತೋ ಹಾಗೆ. ಇನ್ನು ನಾನು ಕಡುಬು ಮೇಕರ್ನ ನಾನೇ ಸಪ್ರೇಟ್ ತೊಗೊಂಡೆ, ಯಾಕೆಂದರೆ ನಾನು ಮಾಡ್ಕೊಳ್ತಾ ಇರ್ತೀನಿ ಹಪ್ಪಳ ಅಂತ ಹೇಳಿ ಕಡುಬು ಮೇಕರ್ನ ನಾನೇ ಒಂದು ಸಪ್ರೇಟು ಒಂದು ಎರಡು ಡಜನ್ ತಟ್ಟೆಗಳನ್ನು ಕೂಡ ಅಷ್ಟೇ ನಾನು ಸಪ್ರೇಟಾಗಿ ತೊಗೊಂಡಿದ್ದೀನಿ. ಇನ್ನೊಂದು hoihappala ಸ್ಟ್ಯಾಂಡ್ ಏನಾದರೂ ನಾನು ತೊಗೊಂಡೆ ಅಂತಂದರೆ hoihappala ಈ ರೀತಿ ಈಸಿಯಾಗಿ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಕೂಡ ಮಾಡ್ಕೋಬೋದು. ಎಟ್ ಎ ಟೈಮಿಗೆ ಒಂದು ಡಜನ್ ಅಂದರೆ ಹನ್ನೆರಡು hoihappala ಬೆಂದುಬಿಡುತ್ತೆ. ಸೊ ನೋಡಿ, ಈ ರೀತಿ ಶೇಕ್ ಶೇಕ್ ಮಾಡಿಕೊಂಡು ಅದನ್ನು ತಟ್ಟೆಗಳನ್ನೆಲ್ಲ ಜೋಡಿಸಿ ಇಟ್ಕೊಳ್ತಾ ಇದ್ದೀವಿ. ಅದನ್ನು ಏನು ಮಾಡಬೇಕು ಅಂದರೆ ಸಿಲ್ವರ್ ಬುಟ್ಟಿ ಅಥವಾ ಚಿಬ್ಲು ಬುಟ್ಟಿ ಸಿಗುತ್ತೆ. ಚಿಬ್ಲು ಬುಟ್ಟಿ ಅಂತ ಅಂದರೆ ಬಿದಿರು ಬುಟ್ಟಿಗಳಿಗೆ ನಾವು ಚಿಬ್ಲದ ಬುಟ್ಟಿ ಅಂತಲೂ ಹೇಳಿ ಕರಿತೀವಿ. ಇನ್ನೂ ಕೆಲವ್ರಿಗೆ ಗೊತ್ತಾಗಲಿಲ್ಲ ಅಂತಂದರೆ ಯಾವುವು ಅಂತಂದರೆ ಈ ಮದುವೆ ಮನೆಗಳಲ್ಲೆಲ್ಲ ಬಾಗಿನದ ಸಾಮಾನುಗಳನ್ನ ಹೊರೋದಕ್ಕೆ ಅಂತೇಳಿ ಒಂದು ಬಿದಿರು ಕಟ್ಟಿ ಬುಡ್ಡಿನ ಮಾ ಬುಟ್ಟಿನ ಕೊಟ್ಟಿರ್ತಾರಲ್ವ, ಸೊ ಆ ಥರ ಬುಟ್ಟಿ ಆಗಬೇಕು. ಇಲ್ಲ ಅಂತಂದರೆ ನೀವು ಸಿಲ್ವರ್ ಬುಟ್ಟಿ ಇದ್ರೂ ಕೂಡ ಅಷ್ಟೇ ದೊಡ್ಡ ಬುಟ್ಟಿ ತೊಗೊಳ್ಳಿ, ಚಿಕ್ಕ ಚಿಕ್ಕ ಬುಟ್ಟಿ ಆಗ್ಬಾರ್ದು. ದೊಡ್ಡ ಬುಟ್ಟಿ ಮೇಲೆ ಕಾಟನ್ ಬಟ್ಟೆ ಮಾತ್ರ ಹಾಕಿ, ಸೊ ತೆರಕಾಟ ಥರ ಹಾಕಿದರೆ ಅದು ಜರಿಗೆ ಹೋಗ್ತಾ ಇರುತ್ತೆ. ಕಾಟನ್ ಬಟ್ಟೆ ಆದರೆ ಸ್ಟ್ರಿಪ್ ಆಗಿ ಆ ಬುಟ್ಟಿಗಳ ಮೇಲೆ ನಿಲ್ಲುತ್ತೆ. ಆವಾಗ ನಾವು ಹೊಯ್ಯಪ್ಪಳನ ಎಷ್ಟು ಬೇಕಿದ್ರೂ ತೆಗೆದು ಅದ್ರ ಮೇಲೆ ಹಾಕ್ಬೋದು. ಒಂದೇ ಸಾರಿಗೆ ತೆಗೆದು ಹೋಗೋದು, ಹಾಕೋದು, ಬರೋದು, ಸೊ ಇದೆಲ್ಲ ಭಾಳ ಹಿಂಸೆ ಆಗಿಬಿಡುತ್ತೆ. ಈ ಕಡೆ hoihappal ಮಾಡೋಕ್ಕೂ ಆಗೋದಿಲ್ಲ, ಅತ್ತಾಗೆ hoihappal ಒಣಗಿ ಹಾಕೋಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಈ ಟಿಪ್ಸ್ನ ನಾವು ಫಾಲೋ ಮಾಡ್ತೀವಿ. ಒಂದು ಕಾಟನ್ ಬಟ್ಟೆನ ಹಾಕ್ಬಿಟ್ಟು ಅದ್ರ ಮೇಲೆ hoihappalನ ಹಾಕ್ತಾ ಹೋಗ್ತೀವಿ ಹೋಗ್ತೀವಿ. ಮಿನಿಮಮ್ ಅಂದರೆ ಒಂದು ಐವತ್ತರಿಂದ ಅರವತ್ತು ಹಪ್ಪಳನ ಹಾಕ್ಕೊಂಡು ಆಮೇಲೆ ನೀವು ಹೋಗಿ ಹಪ್ಪಳನೆಲ್ಲ ಒಣಗಿ ಹಾಕಿ ಬರ್ಬೋದು. ನಾವಿಲ್ಲಿ hoihappalನ ಯಾವುದೋ ಬುಟ್ಟಿಯಲ್ಲಿ ಹಾಗೆ ಎದ್ದೋದು ಆ ಥರದ್ದು ಏನೂ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ತೆಗಿತೀವಿ. ತೆಗೆದುಬಿಟ್ಟು ಒಂದೆರಡು ಸೆಕೆಂಡ್ ಬಿಟ್ಟರೆ ಸಾಕು. ಒಂದು ಹಪ್ಪಳನ ಸ್ವಲ್ಪ ಕೈ ಒದ್ದೆ ಮಾಡಿ ತೆಗಿತೀವಿ. ಇನ್ನು ಮಿಕ್ಕಿರೋ ಹಪ್ಪಳಗಳು ಆಲ್ರೆಡಿ ಆರೋಗಿರುತ್ತೆ. ಸೊ ಆವಾಗ ಈಸಿಯಾಗಿ ತೆಗಿಬೋದು. ನಾನು hoihappal ಎಲ್ಲ ತೆಗೆದ್ಬಿಟ್ಟು ಒಂದು ಕಾಟನ್ ಬಟ್ಟೆ ತೊಗೊಂಡು ಅದನ್ನೆಲ್ಲ ಒರೆಸ್ಕೊಡ್ತಾ ಇದ್ದೀನಿ. ಸೊ ಅಂದರೆ ಹಸಿ ಹಸಿ ಇದ್ದರೆ ಅಷ್ಟು ಸರಿ ಆಗೋದಿಲ್ಲ ಅಂತೇಳ್ಬಿಟ್ಟು ನಾನೇ ಒರೆಸಿ ಒರೆಸಿ ಕೊಡ್ತಾ ಇದ್ದೆ. ಅಷ್ಟರಲ್ಲಿ ಅಕ್ಕ ಹಾಕಿಡ್ತಾಯಿದ್ರು. ಆಮೇಲೆ ನಾನು ಇನ್ನೂ ಒಂದು ಸ್ವಲ್ಪ ಎಲ್ಲ ಹಾಕ್ಕೊಂಡು ನಾವು ಇಬ್ಬರು ಸೇರಿಕೊಂಡು ಮಾಡ್ತೀವಿ. ಇಬ್ಬರಿದ್ರೆ ಸಾಕು, ಈಸಿಯಾಗಿ ಮಾಡ್ಬೋದು. ಇಪ್ಪತ್ತು ಸೇರಕ್ಕೆ hoihappalನ ನಾವು ಮಾಡಿದ್ವಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗುತ್ತೆ. ನಾನು ಹೇಳಿರೋ ತಿ ಥರ ಟ್ರಿಕ್ನ ನೀವೇನಾದರೂ ಫಾಲೋ ಮಾಡಿ hoihappal ಮಾಡಿದ್ರಿ ಅಂತಂದರೆ ಒಬ್ಬೊಬ್ಬರೇ ಒಂದು ಹತ್ತು ಹತ್ತು ಸೇರು hoihappal ಮಾಡ್ಬೋದು, ಏನಂತ ಕಷ್ಟ ಅಂತ ಅನಿಸೋದಿಲ್ಲ. ಸೊ ನಾನು ಇದರಲ್ಲಿ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ನಿಮಗೆ ಶೇರ್ ಮಾಡಿಕೊಂಡೆ. ಸೊ ಇದು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಲಿಲ್ಲ ಅಂತ ಅಂದರೆ ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ನೆಕ್ಸ್ಟ್ ನಾನು hoihappalದ ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ತೀನಿ. ಸೊ ಆವಾಗ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗೋ ಥರನೂ ಕೂಡ ಹೇಳ್ತೀನಿ. ಸೊ ಇಲ್ಲಿ ಒಂದು ಜಗದ ಸಮಸ್ಯೆ, ಸ್ವಲ್ಪ ಸ್ಪೇಸ್ ಕಡಿಮೆ ಆಗುತ್ತೆ. ಸೊ ವಿಡಿಯೋ ಮಾಡೋದಕ್ಕೆ ನಾನು ದೊಡ್ಡ ಟ್ರೈಪೋಡ್ ಕೂಡ ತೊಗೊಂಡು ಬಂದಿಲ್ಲ, ಚಿಕ್ಕದಾಗಿ ನಾನು ಏನು ಸೆಲ್ಫಿ ಸ್ಟಿಕ್ನ ತೊಗೊಂಡು ಬಂದಿದ್ದೀನಿ, ಅದರಲ್ಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಕೂಡ ಅಷ್ಟು ಕ್ಲಾರಿಟಿಯಾಗಿ ಬರ್ತಾ ಇಲ್ಲ. ಸೊ ಆದರೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲೇ ತಮ್ಮ ಬಂದುಬಿಟ್ಟು ನಾನೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ನೋಡಿ, hoihappalನೆಲ್ಲ ಈ ಥರ ಹಾಕಿದ್ದೀವಿ. ಎಷ್ಟು ತೆಳುವಾಗಿ hoihappal ಬಂದಿದೆ ಅಂತಂದರೆ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇದರಲ್ಲಿ ಮಿನಿಮಮ್ ಅಂದರೆ ಒಂದು ನಲವತ್ತೈದರಿಂದ ಐವತ್ತು ಹಪ್ಪಳನ ನಾವು ಹಾಕಿದ್ದೀವಿ. ಇನ್ನೂ ಒಂದು ಸ್ವಲ್ಪ ಹಪ್ಪಳನೂ ಕೂಡ ಹಾಕೋಬೋದು. ಇವಾಗ ಒಂದು ಸ್ಟ್ಯಾಂಡ್ದು hoihappal ಬೇಯಿತು. ಸೊ ಅಷ್ಟರಲ್ಲೇ ಇನ್ನೊಂದು ಸ್ಟ್ಯಾಂಡಲ್ಲಿ hoihappal ಕೂಡ ರೆಡಿಯಾಗಿದೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಅವಾಗವಾಗ ನೀರನ್ನು ಕೂಡ ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ನೀರು ಕಡಿಮೆ ಇದ್ದರೂ ಕೂಡ ಹೊಯ್ಯಪ್ಪಳ ಅಷ್ಟು ಈಸಿಯಾಗಿ ಬೇಯೋದಿಲ್ಲ, ಬೇಗ ಬೇಯೋದಿಲ್ಲ.
ನೀರು ಅವಾಗ ಅವಾಗ ಚೆಕ್ ಮಾಡ್ಕೊಳ್ಬೇಕ್ರಿ.
ಹಾಗಾಗಿ ಆಮೇಲೆ ನೀರು ಕುದ್ಮೇಲೆ ನೀವು ಮತ್ತೆ ಸ್ಟ್ಯಾಂಡ್ ಇಡಿ. ಒಂದು ವೇಳೆ ನೀರು ಹಾಕ್ಕೊಂಡ್ರೆ, ನೀರು ಸ್ವಲ್ಪ ಕಡಿಮೆ ಇತ್ತು ನೀರು ಹಾಕ್ಕೊಂಡಿದ್ರಿ ಅಂತಂದರೆ ಅದು ಕುದಿಯೋ ತನಕ ವೇಟ್ ಮಾಡಿ ಸ್ಟ್ಯಾಂಡ್ನ ಇಡಿ.
ಮತ್ತೆ ಒಂದ್ ತಟ್ಟು
ಅವಾಗ ಮಾತ್ರ ಬೇಗ ಬೇಯುತ್ತೆ, ಇಲ್ಲಾಂದರೆ ಮತ್ತೆ ಸ್ವಲ್ಪ ಟೈಮ್ ತೊಗೊಂಡ್ಬಿಡುತ್ತೆ. ಹಾಗಾಗಿ ನೋಡಿ ಎಷ್ಟು hoihappala ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ, ಸೊ ತುಂಬ ಚೆನ್ನಾಗಿ ತೆಳುವಾಗಿ hoihappala ಬಂದಿತ್ತು. ಈಸಿಯಾಗಿಯೂ ಕೂಡ ತೆಗಿಬೋದು. ಸೊ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಇದ್ರಾಗ ಅದ ರೆಕಾರ್ಡ್ ಆತ.
ಎರಡು ತಟ್ಟೆಗಳನ್ನ ಇಟ್ಟಿದ್ದೀವಿ, ಒಂದೇ ಒಂದು ಖಾನೆ ಒಳಗಡೆನೆ ಎರಡು ತಟ್ಟೆನ ಇಟ್ಟಿದ್ದೀವಿ. ಒಂದೊಂದೇ ಒಂದೊಂದೇ hoihappalನ ತೆಗೆದುಬಿಟ್ಟು ಹಾಕ್ತಾ ಇದ್ದೀವಿ. ಸೊ ನೋಡಿ ಇಷ್ಟು ಹಿಟ್ಟು ಆಲ್ರೆಡಿ ಅರ್ಧ ಹಿಟ್ಟನ್ನು ನಾವು ಖಾಲಿ ಮಾಡಿದ್ದೀವಿ.
ಇವತ್ತು ಒಬ್ರು ಮೋಸ ಮಾಡಿದ್ದಾರೆ, ಇದರಲ್ಲಿ ಐದು ಸೇರನ್ನು ಮೋಸ ಮಾಡಿದ್ದಾರೆ.
ಒಣಗಿ ಹಾಕೋ ಕೂಡ ಕೂಡ ಹೋಗಿದ್ದಾರೆ ಅಮ್ಮ. ನಾನು ಒಂದು ಏನು ಮಾಡಿದ್ವಿ ಅಂತಂದರೆ ಒಂದೆರಡು ಚಿಬ್ಲು ಬುಟ್ಟಿಗಳನ್ನ ತೊಗೊಂಡ್ವಿ.
ಮರ್ಯಾದ ಹೋಗ್ಲಿ ಇನ್ನೊಂದಿಟ್ಟು.
ರೀಸೆಂಟಾಗಿ ನಮ್ಮ ಮನೆ ಹತ್ರ ಒಬ್ರದ್ದು ಮದುವೆ ಆಗಿತ್ತು. ಸೊ ಹಾಗಾಗಿ ಅವ್ರದ್ದೇನು ಮದುವೆಗಳಲ್ಲಿ ಚಿಬ್ಲು ಬುಟ್ಟಿ ಬಾ ಬಾಗಿನ ಕೊಟ್ಟಿರೋ ಬುಟ್ಟಿಗಳಿರುತ್ತೆ, ಸೊ ಅದೇ ಬುಟ್ಟಿಗಳನ್ನ ಇಸ್ಕೊಂಡು ಬಂದಿದ್ವಿ ನಾವು.
ತಡಿ, ಆ ಕಡೆ ಬರ್ತದ.
ನೋಡಿ hoihappala ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂತು. ನಾವು ಅಂದ್ಕೊಂಡಿದ್ದು ಸೊ ಇವತ್ತು hoihappala ದೇವರಾಣೆ ಚೆನ್ನಾಗಿ ಬರಲ್ಲ, ಎಲ್ಲೆಲ್ಲ ಹರಿದು ಹೋಗುತ್ತೋ ಅಂತ ಅಂದ್ಕೊಂಡಿದ್ವಿ.
ಹಪ್ಪಳವನ್ನು ಹೀಗೆ ಅಲ್ಲಾಡಿಸಿರಬೇಕು.
ಬಟ್ ಎಲ್ಲೂ ಕೂಡ ಒಂದು hoihappalನೂ ಹರಿದಿಲ್ಲ. ಬಟ್ ಒಣಗಿಸುವಾಗ ಏನಾಯಿತು ಅಂತಂದರೆ ಮಕ್ಕಳು ಸ್ವಲ್ಪ ಹಾಕಿ ತೆಗೆದು ಮಾಡಿ ಒಂದೆರಡು ಒಂದು ಸ್ವಲ್ಪ ಒಂದು ಏಳೆಂಟು ಹಪ್ಪಳ ಏನೋ ಮುರಿದೋಯ್ತು ಅಷ್ಟೇ.
ಇರ್ಲಿ ಬಿಡವ, ಹಪ್ಪಳ ಮಾಡಾಕತ್ತಾರ ಸುಮ್ಮನೆ ಸಾಕು. ಇದು ಅಂತ್ರ ಹುಡುಗಿ ಕತ್ಲ್ಯಾಗ ಒಂದ್ ಸಿಕ್ತೆ ಹಿಡ್ಕೊಂಡ್ ಬಂದಾಳ್ರಿ.
ಅದು ಬಿಟ್ಟರೆ ಎಲ್ಲೂ ಕೂಡ ಒಂದು ಹಪ್ಪಳನೂ ಹರಿಲಿಲ್ಲ, ಅಷ್ಟು ಚೆನ್ನಾಗಿ hoihappala ಬಂದಿತ್ತು.
ನಮ್ಮ ಮಕ್ಕಳು ಮರಿ ತೆಗೀತಿ, ಮಕ್ಕಳು ಮರಿ
ಹಾಗೆ ಈ hoihappalನ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಸಿ ಹಸಿ hoihappala ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ನೋಡ್ರಿ ಕ್ರೀಮು
ಹಸಿ hoihappala ತಿನ್ನೋದಕ್ಕೆ ನಾವೇನು ಮಾಡ್ತೀವಿ ಅಂಥೇಳಿ ನಿಮಗೆ ಮುಂದೆ ಹೇಳ್ತೀನಿ.
ಕತ್ರಿ ಹುಡುಗೆ.
ಸೊ ಇಲ್ಲಿ ನೋಡಿ ಅಮ್ಮ ಮತ್ತು ತಮ್ಮ ಮತ್ತು ನನ್ನ ಮಗ ಮೂವರು ಸೇರಿ ಹಪ್ಪಳನ ಹಾಕ್ತಾ ಇದ್ದಾರೆ. ನಾನು ನನ್ನ ಮಗನಿಗೆ ಏ ಹುಡುಗಿ ಥರ ಏನು ಕೆಲಸ ಮಾಡ್ತೀಯ ಅಂದಿದ್ದಕ್ಕೆ, ಹೋಗವ ಹಂಗಾರೆ ನಾನು ಮಾಡಲ್ಲ, ನಾನೇನು ಹುಡುಗಿನ ನಿನ್ನ ಕಣ್ಣಿಗೆ ಅಂತ ನಮ್ಮ ತಮ್ಮ ಕೇಳ್ತಾ ಇದ್ದ. ಅವನು ಹಪ್ಪಳ ಸರಿ ಹಾಕೋದಿಲ್ಲ ಅಲ್ವಾ, ಸೊ ಹಂಗಾಗಿ ಅವ್ನು ಬಿಟ್ಟು ಬರಲಿ ಅಂತ ಹೇಳಿ ನಾನು ನಮ್ಮ ನನ್ನ ಮಗಗೆ ಹಂಗಂದೆ, ಹುಡುಗಿ ಥರ ಕೆಲಸ ಮಾಡ್ತೀಯಲ್ಲ ಬಾ ಅಂತೇಳಿ. ನಮ್ಮ ತಮ್ಮ ಶಾಕ್ ಆಗಿ ನನ್ನ ನೋಡ್ತಾ ಇದ್ದ, ಇನ್ನೇನು ನಾನೇನು ಹುಡುಗಿನ, ನೀನೇನು ಹಿಂಗೆ ಹೇಳ್ತೀಯಲ್ಲ ಅಂತೇಳಿ. ಸ್ವಲ್ಪ ನಮ್ಮ ತಮ್ಮನ ಜೊತೆ ಜಾಸ್ತಿ ಕಾಮಿಡಿಯಾಗಿ ಮಾತಾಡ್ತಾ ಇರ್ತೀವಿ ನಾವು. ಬರೀ ಅವ್ನ ಕಾಲು ಎಳೆಯೋದು ನನ್ನ ಕೆಲಸ. ಸೊ ಹಾಗೆ ಹೋಗ್ತಿರುವಾಗ ನಮ್ಮ ಮನೆ ಹತ್ರ ಅಂಗನವಾಡಿ ಟೀಚರ್ ಇವರು ಮುಂಚೆ ಇದ್ದರು, ಬಟ್ ಇವಾಗ ರಿಟೈರ್ಡ್ ಆಗಿದೆ. ಸೊ ಅವರು ಕೂಡ ಬಂದು ಸಿಕ್ಕಾಪಟ್ಟೆ ಬೈತಾಯಿದ್ರು. ಅವ್ರು ಬಾಯಿ ಬಿಟ್ರೇ ಸಂಸ್ಕೃತ ಬರುತ್ತೆ. ಅವರು ಸಿಕ್ಕಾಪಟ್ಟೆ ಬೈತಾಯಿದ್ರು, hoihappalದ ಹಟ್ಟಿ ಈ ಥರ ಆಗ್ಬಿಡ್ತಿ ಸರಿ ಎಡವಟ್ಟು ಅಂದ ತಕ್ಷಣ ಅವಳು ಯಾರು ಹಂಗೆ ಹಿಂಗೆ ಅಂತೆಲ್ಲ ಸ್ಟಾರ್ಟ್ ಮಾಡಿದರು. ಸೊ ಅದನ್ನು ಮಾತು ಕೇಳಿಕೊಂಡು ಸಿಕ್ಕಾಪಟ್ಟೆ ಕಾಮಿಡಿ ಬೇರೆ ಆಗ್ತಾಯಿತ್ತು. ನಾನು ನಿಮ್ಗೆ ಆವಾಗಲೇ ಹೇಳಿದೆ, hoihappala ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಪ್ಲೇನ್ ತಿಂತೀನಿ ಅಂದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ನಾವು ಹಾಕಿದ್ವಿ ಅಂತಂದರೆ ಅಲ್ಟಿಮೇಟ್ ಆಗಿರುತ್ತೆ. ಬಟ್ ನಿಮಗೆ ಅದ್ರ ಜೊತೆ ಏನಾದರೂ ಸ್ಪೈಸಿಯಾಗಿ ಬೇಕು ಅಂದರೆ ಅದಕ್ಕೆ ಚಿಕ್ಕದಾಗಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಾಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಸ್ನೇಹಿತರೆ, hoihappala ಮಾಡಿ ತುಂಬ ಟೈಮ್ ಆಗಿಬಿಡ್ತು ಆಲ್ರೆಡಿ. ಸೊ ಐದೂವರೆ ಆರು ಗಂಟೆ hoihappala ಮುಗೀತು. ಅದಾದಮೇಲೆ ಸ್ನಾನ ಮಾಡಿಕೊಂಡು ಸೊ ನಾನು ದಾವಣಗೆರೆಗೆ ವಾಪಸ್ ಬರಲೇಬೇಕಿತ್ತು. ಸೊ ನಾನು ರಿಟರ್ನ್ ಯಾಕೆ ದಾವಣಗೆರೆಗೆ ಬಂದೆ ಅಂಥೇಳಿ ನಿಮಗೆ ನಾಳೆ ವೀಡಿಯೋದಲ್ಲಿ ಹೇಳ್ತೀನಿ.
ಪಾಪ ಅಕ್ಕ ಬೆಳಗ್ಗೆಯಿಂದ ಅವಸರ ಮಾಡಿದ್ಲು, ನಾನು ವಾಪಸ್ ಊರಿಗೆ ಹೋಗಬೇಕು ಅಂತ ಹೇಳಿ. ಬಟ್ ನಂದು ಎಮರ್ಜೆನ್ಸಿ ಇರೋದ್ರಿಂದ ಅವಳಿಗೆ ಇವತ್ತೊಂದಿನ ಸ್ಟೇ ಆಗು ಅಂತ ಹೇಳಿ ಅವಳನ್ನ ಉಳಿಸ್ಬಿಟ್ಟು ನಾನೇ ಬಂದಿದ್ದೀನಿ. ಹಾಗೆ ನೈಟ್ ನಮ್ಮ ಮನೆಯವ್ರು ಲೇಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಹೋಟ್ಲಲ್ಲೇ ಊಟ ಮಾಡಿಸಿದ್ರು. ಪರೋಟ ಪರೋಟ ಜೊತೆಗೆ ಪನ್ನೀರ್ ಕರಿ ತೊಗೊಂಡಿದ್ರು. ಸೊ ಸಖತ್ ಟೇಸ್ಟಿಯಾಗಿತ್ತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವಾಚ್ ಮಾಡಿದ್ದಕ್ಕೆ thank you for watching. Bye.